ನೋಡ್ರಿ ಸರ್, ಆರು ಒಂದು ಒಂದು ನಿಮಿಷ ನಾ ಮಾತಾಡ್ ನಾ ಮಾತಾಡಾದ್ಮೇಲೆ ನೀವು ಮಾತಾಡ್ರಿ. ಆರು ತಿಂಗಳ ಹಿಂದೆ ಇದೇ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾಲೇಜ್ ಎದುರಿಗೆ ರಸ್ತೆ ತಡೆ ಮಾಡ್ತೀನಿ ಅಂತ ಸ್ಟ್ರೈಕ್ ಮಾಡಿದ್ವಿ, ಹೌದಾ? ಆ ಸಮಯದಲ್ಲಿ ಬಂದಂತ ಅಧಿಕಾರಿಗಳು ಏನಂದ್ರಿ, ನಾವು ಒಂದೇ ದಿನದಲ್ಲಿ ಲೆಟರ್ ಹೆಡ್ ಅಲ್ಲಿ ಬರೆದು ಚಾಪ ಹೊಡೆದು ಕೊಟ್ರಿ, ನಾವು ಒಂದೇ ದಿನದಲ್ಲಿ ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತೇಳಿ. ಸತತ ಆರು ತಿಂಗಳಾದ್ರೂ ವಿದ್ಯಾರ್ಥಿಗಳಿಗೆ ಬಸ್ ಸಿಗ್ತಾ ಇಲ್ಲ. ಅಲ್ಲಿಂದ ಉಡಾಪೆ ಮಾತು ವಿದ್ಯಾರ್ಥಿಗಳಿಗೆ ಮಾಡುವಂತ ಕಂಟ್ರೋಲರ್ ಯಾರವ?
ನೀವು ಉಡಾಪೆ ಮಾತು ಮಾತಾಡಕ್ ಹೋಗ್ಬೇಡ್ರಿ. ಎಲ್ಲಿ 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 ಜಾಗ ಸಿಗ್ತೈತಿ ಅಲ್ಲಿ ಕಾಲೇಜ್ ಕಟ್ತೇವೆ ನಾವು.
ಅಷ್ಟು ಶಕ್ತಿ ಇದೆಯಾ ಹಂಗಾದ್ರೆ? ಇಷ್ಟು ದಿನ ಆದ್ರೂ ನಿಮ್ಮ ಸಂಸ್ಥೆ ಅಷ್ಟು ಅಸಹಾಯಕನ?
ಬಸ್ ಸರ್, ಎಲ್ಲಿ ಕಾಲೇಜ್ ಆಗಿರ್ತದೆ ಮಕ್ಕಳಿಗೆ ಸೌಕರ್ಯ ಕೊಡೋದು ಆಡಳಿತ ಮಾಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ ಅಂತ ಉಡಾಪೆ ಮಾತು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಸರ್ ನಿಲ್ರಿ, ಅವ್ರು ಮಾತಾಡಿದ್ ನನ್ನ ಹತ್ರ ಇದೆ. ಆರು ತಿಂಗಳ ಹಿಂದೆ ಸಿ ಪಿ ಐ ಸರ್ ನೀವಿದ್ರಿ, ನೀವೇ ಹೇಳಿದ್ರಿ ಸ್ಟ್ರೈಕ್ ಮಾಡ್ಬೇಕಾದ್ರೆ ಹೆದ್ದಾರಿ ತಡೆ ಮಾಡ್ಬೇಕಾದ್ರೆ ನಾನು ಅದನ್ನ ನಿಲ್ಸ್ಕೊಡ್ತೀನಿ ಅಂತ ಹೇಳಿದಾಗ
ಎಷ್ಟೇ ಸಲ ಮಕ್ಕಳಿಗೆ ಸ್ಟ್ರೈಕ್ ಮಾಡಕತ್ತೀಗ ನೋಡಿ, ಉಡಾಪೆ ಮಾತು ಮಾತಾಡ್ತಾರೆ. ಯಾವ ಯಾವ ಕಾಲೇಜ್ ಕಟ್ತಾವ ಅಂತ ಹೇಳ್ತಾರೆ.
ನೋಡ್ರಿ ಸರ್, ಆರು ತಿಂಗಳಾಯ್ತು ಸರ್. ನಾನು ಹೇಳ್ತೀನಿ
ನಾವ ಅಲ್ಲಿ ಕಟ್ತಾರ ಅದನ್ನ ಕಾಲೇಜನ್ನ, ನಾವ ಜಾಗ ನಾವ ಇಬ್ರು ಜಾಗ ಕೊಟ್ಟಾರಿ ಅದನ್ನ.
ಸರ್, ನೋಡ್ರಿ, ಆರು
ಬಸ್ ಸೌಕರ್ಯ.
ನಾನು ಹೇಳ್ತೀನಿ ಆಗದಂತ ಸಮಸ್ಯೆ.
ಯಾವ ಬಸ್ ಯಾವ ಬಸ್
ಸಿರ್ಸಿ ಹುಬ್ಳಿ ಬಸ್ ನಿಲ್ಸ್ತಾ ಇಲ್ಲ, ಇವ್ರು ಕಾಲೇಜಿಗೆ ಒಂದು ಬಸ್ ಬಿಡ್ತೀವಿ ಅಂದ್ರೆ ಸರ್ ಅದು ನಿಲ್ಸ್ತಾ ಇಲ್ಲ, ಯಾವುದೇ ರೀತಿ ವ್ಯವಸ್ಥೆ ಇಲ್ಲ.
ಕಾಲೇಜ್ ಎಷ್ಟು ಗಂಟೆಗೆ ಎಷ್ಟು ಗಂಟೆ?
ವಿದ್ಯಾ ಬೆಳಗ್ಗೆ ಒಂಬತ್ತು
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ
ಏ ಕ್ಯಾಪ್ಟನ್ ಯಾರ ಬರ್ರಿ ಕಾಲೇಜ್ ಹೇಳಿ ನಿಮ್ ಟೈಮಿಂಗ್ ಹೇಳ.
ಏ ಬಾರ, ಏ ಬಾರ ಬಾರ.
ಸರ್.
ಯಾ ಹೋಗೋದೆಷ್ಟು ಬರೋದೆಷ್ಟು ಟೈಮಿಂಗ್?
ಬೆಳ್ ನಾಲ್ಕೂವರೆಯಿಂದ ಒಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಮಟ್ಟ ನಮ್ಗೆ ಕ್ಲಾಸ್ ಇಲ್ಲ ಸರ್. ಮೊದಲು ನಾಲ್ಕೂವರೆಯಿಂದ ಒಂದು ಬಸ್ ಬಿಡ್ತಿದ್ದೆ ಸರ್ ಕಾಲೇಜಿನ ಸ್ಟೂಡೆಂಟ್ಸ್ ಅಂತ, ಅದನ್ನು ಸ್ಟಾಪ್ ಮಾಡಿದ ಸರ್. ಈಗ ಕೇಳಿದ್ರೆ ಬಂದು ಕೇಳಿದಾಗ ಒಮ್ಮೆ ಬೆಳಿಗ್ಗೆ ಒಂಬತ್ತು ಗಂಟೆ ಸಂಜೆ ಐದು ಗಂಟೆ ಮಟ್ಟ ಬೇಕು ಸರ್ ಬಸ್.
ಅಲ್ಲ, ಈಗ ಎಷ್ಟು ಗಂಟೆ ಬಸ್ಸಿಗೆ?
ಸರ್, ಇದು ಲೆಟರ್ ಕೊಟ್ಟಿದ್ದಾರೆ ಸರ್.
ಸರ್, ನಾಲ್ಕೂವರೆಗೆ ಬಸ್ ಕೊಟ್ಟಿದ್ದೀನಿ ಸರ್.
ಆರು ಸರ್ ವಿದ್ಯಾರ್ಥಿಗಳ ಸಮಸ್ಯೆ ಕೇಳೋರು ಯಾರು?
ಒಂದು ಬೆಳಗ್ಗೆ ಒಂಬತ್ತುವರೆಗೆ ಒಂದು ಬಸ್ ಕೊಟ್ಟಿದ್ದೀನಿ ಸರ್. ಸಾಯಂಕಾಲ ನಾಲ್ಕೂವರೆ ಆ ಕಡೆಯಿಂದ ಕೊಟ್ಟಿದ್ದೀನಿ ಸರ್.
ಯಾವತ್ತು ಕೊಟ್ಟಿದ್ದೀರಿ?
ಇದೆ ಸರ್.
ಇವತ್ತು ಕೊಟ್ಟಿದ್ದೀರಿ, ಇವತ್ತು ಸ್ಟ್ರೈಕ್ ಕೊಟ್ಟಿದ್ದೀರಿ
ಇಲ್ಲ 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 ಸರ್, ಮೊನ್ನೆಯಿಂದ ನಾವು ಇದು
ಬಸ್ ಕೊಡೋದಾಯ್ತಾ? ಹುಬ್ಳಿ ಸಿರ್ಸಿ ಏನ ಅಡ್ಡಾಡ್ತಾವಲ್ಲ, ಆ ಬಸ್ ಸ್ಟಾಪ್ ಕೊಡೋ ವ್ಯವಸ್ಥೆ ಮಾಡಿ ಮಾಡಿ.
ಸರ್. ಮತ್ತೆ ನೋಡ್ರಿ, ಕಂಡಕ್ಟರ್ಗಳು ಮಕ್ಕಳಿಗೆ ಬರೆಯುವಂತ ಯಾವುದೇ ರೈಟ್ಸ್ ಅವ್ರಿಗಿಲ್ಲ.
ಆ ಮಕ್ಕಳ ನಿಮ್ಮ ಡ್ರೈವರು ಆ ಮಕ್ಕಳ ಮೈ ಮೇಲೆ ಹೋಗ್ತಾನಂತ ಗಾಡಿ ತಗೊಂಡು ಏನ್ ಹೆಚ್ಚು ಕಡಿಮೆ ಆದ್ ಜವಾಬ್ದಾರಿ ಯಾರು?
ಅಲ್ಲ ಅಲ್ಲ ಸರ್, ಅಲ್ಲಿ ಆರು ತಿಂಗಳಿಂದ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಹೇಳಿದ್ವಿ.
ಜವಾಬ್ದಾರಿ ಯಾರು? ಯಾರು ಜವಾಬ್ದಾರರು?
ಸಾಹೇಬ್ರು ಅಲ್ಲ, ಒಂದ್ ಎರಡು ನಿಮಿಷ ಸಾಹೇಬ್ರು ಮಾತಾಡ್ತಾರ, ಅವ್ರು ಹೇಳ್ತಾರೆ.
ಒಂದ್ ಒಂದ್ ನಿಮಿಷ ತಡಿ, ನಮ್ಮ ಸಮಸ್ಯೆ ನಾವು ಹೇಳ್ಬೇಕಲ್ಲ ಸರ್. ಸಮಸ್ಯೆ ಹೇಳ್ದೆ ಹೆಂಗ ಅರ್ಥ ಆಗ್ತದೆ?
ಒಂಬತ್ತುವರೆ ಬೆಳಿಗ್ಗೆ,
ಸಮಸ್ಯೆಗಳು
ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ನಾಲ್ಕು ಎಷ್ಟು ಬಸ್
ಸ್ಟೂಡೆಂಟ್ಸ್ ಆಗಿಲ್ಲ ಸರ್ ನಮಗೆ.
ಎಷ್ಟು ಮಾಡಿಬೇಕು? ಬರೋ ಬಸ್ಸಿಗೆ ಸ್ಟಾಪ್ ಮಾಡಿ ನೀವು ಒಂದು ಸ್ವಲ್ಪ ನಿಂತು ಏನು ಬಸ್ ಸ್ಟಾಪ್ ಮಾಡಿ.
ಎಲ್ಲ ಬಸ್ಗಳು ಸ್ಟಾಪ್ ಆಗಿದ್ದಾವೆ.
ಅದೇನಾಗುತ್ತೆ, ಡ್ರೈವರ್ ಮಂದಿ ಹೊರಗೆ ಹೋದವರು ಏನು ಇವಂತಲ್ಲ ಎಲ್ಲ ಎಷ್ಟೇ ಇವು ಕೊಟ್ಟು ಅವ್ರು ಎಲ್ಲೆಲ್ಲೋ ಡ್ರೈವರ್ ಇನ್ನೂ ಇದ್ದನ್ನು ಕೊಡೋದಿಲ್ಲ.
ಹೌದು, ಇನ್ಸ್ಟ್ರಕ್ಷನ್ ಕೊಡ್ಬೇಕಲ್ರಿ ಅವರು.
ಎಲ್ಲ ಡ್ರೈವರ್ ಚೇಂಜ್ ಆಗ್ತಾರೆ ಹೋಗ್ತಾರೆ.
ಒಂದು ನಿಮಿಷ ಮಾತಾಡ್ಬೋದು ಸರ್, ಐದೇ ನಿಮಿಷ. ನಮ್ಮ ಸಮಸ್ಯೆ ನಾವು ಹೇಳ್ಕೊಂತೀವಿ ನಿಮ್ಮ ಹತ್ರ ಸರ್. ನೋಡ್ರಿ, ಅಲ್ಲಿ ದೊಡ್ಡದಾಗಿ ಬೋರ್ಡ್ ಹಾಕ್ರಿ ಅಂದಿದ್ವಿ ಇವರಿಗೆ. ಆಮೇಲೆ ಬ್ಯಾರಿಕೇಡ್ ರೋಡ್, ಹೈವೇ ಮೇಲೆ ರೋಡ್ ಇದೆ ಸರ್, ಇದು ಕಾಲೇಜ್ ಇದೆ ಸರ್.
ಸಂಜೆ ಮೂರರಿಂದ ಐದು, ಮೂರರಿಂದ ಐದು ಓಕೆ.
ಇವತ್ತಿಂದ ಸ್ಟಾರ್ಟ್ ಮಾಡಿ, ಇವತ್ತು ಇವತ್ತಿಂದ ಸ್ಟಾರ್ಟ್.
ಮಾಡ್ತೀವಿ. ಈಗ ಒಂದು ಗಾಡಿ ಇದೆ ಸರ್ ಬಸ್ ಸ್ಟ್ಯಾಂಡಲ್ಲಿ.
ಆ ಸಿರ್ಸಿ ಬಸ್ ಇದೆ, ಡಿ ಸಿ ನಾನು ಮಾತಾಡ್ತೀನಿ. ಏನೋ ನೀವು ಇವತ್ತೇ ನೀವು ಕೋರ್ಟ್ ಕಳಿಸಿ, ಇನ್ನು ಇನ್ನೊಂದು ಕೋರ್ಟ್ ಕಳಿಸಿ, ಬ್ಯಾರಿಕೇಡ್ ಇವತ್ತೇ ಹಾಕಿ.
ನೋಡ್ರಿ, ಇದಕ್ಕೆ ತಪ್ಪಿದ್ದಂದ್ರೆ ಬಸ್ ಸ್ಟ್ಯಾಂಡ್ ಎರಡು ಎರಡು ಹೋಗೋ ಬರೋದು ರೂಟ್ ಕೊಡ್ಬೇಕಾಗತ್ತ. ನಾವು ಬಂದು ಇಮಿಡಿಯೇಟ್ ಇವತ್ತು
ಅಲ್ಲ ಅಲ್ಲ ಸರ್, ಮಾಡ್ತೀವಿ.
ಆರು ತಿಂಗಳ
ಇನ್ಸ್ಟ್ರಕ್ಷನ್ ಕೊಟ್ಟು ಸ್ಟಾರ್ಟ್ ಆಗ್ಬೇಕು,
ಈಗ ಲೋಕಲ್ ಟ್ರಿಪ್ ಅವ್ರಿಗೆ ಅಷ್ಟೇ ಸಪ್ರೇಟ್ ಮಾಡ್ತೀವಿ.
ತಗೊಂಡಿದ್ದೀರಿ ಸರ್, ಇದಕ್ಕೆ ಆರು ತಿಂಗಳಾಗಿದೆ ನಾವು ಹೋರಾಟ
ಆಗ್ಬೇಕು.
ಅಲ್ಲ ಸರ್, ಈಗ ಅವರಿಗೆ ಸಪ್ರೇಟ್ ಆಗಿ
ಮಾಡಿ,
ಮತ್ತ ಆ ನಂತರ
ಮಾಡ್ತೀವಿ.
ಆರು ತಿಂಗಳುಗಳ ಸತತ ಆಗಿದೆ
ನಮ್ಮ ನಮ್ಮ ಮಕ್ಕಳ ಹತ್ರ ನಮ್ಮ ಮಕ್ಕಳ ಹತ್ರ ಸೌಜನ್ಯದಿಂದ ಮಾತಾಡೋದ್ ಕಲೀರಿ ನೀವು.
ಡಿಪೋ
ಮೊದ್ಲದ್ದು
ಡಿಪೋ ಆಗಿದೆ
ಸರ್.
ಸೌಜನ್ಯದಿಂದ ಮಾತಾಡೋದ್ ಕಲೀರಿ.
ಬೈತಾರಂತೆ ಸರ್ ವಿದ್ಯಾರ್ಥಿಗಳಿಗೆ ಬಸ್ ಹತ್ರ.
ಹೇಳ್ತೀನಿ ಸರ್, ಡ್ರೈವರ್ ಕಂಡಕ್ಟರ್ ಹೇಳ್ತೀನಿ.
ಅವಾಚ್ಯ ಶಬ್ದ ಯಾಕೆ ಯೂಸ್ ಮಾಡ್ತೀರಿ
ಬೈದು ಯಾಕೆ
ನೋಡ್ರಿ, ಯಾವನ್ ಯಾವ ಕಾಲೇಜ್ ಕಟ್ತಾವ ಅಂತ ಹೇಳ್ತಾರ ಅವ್ರು.
ಸರ್ ವಿದ್ಯಾರ್ಥಿಗಳಿಗೆ?
ಅವ್ರಿಗೆ ತಿಳುವಳಿಕೆ ಹೇಳ್ತೀನಿ ಸರ್.
ಹೇಳ್ರಿ.
ಅಲ್ಲ, ಅದನ್ನ ನೀವು ಮಾಡ್ಬೇಕು ಸರ್, ಅದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಮಾಡ್ಬೇಕಾದ್ರೆ ನಿಮ್ ಕೆಲಸ
ಎಲ್ಲ ಹೇಳ್ತೀನಿ ಸರ್. ಮಾತಾಡಬೇಡ್ರಿ, ನೀವೇನು ಮಾತಾಡೋದು ಅಲ್ಲ, ಅವ್ರು ಅವ್ರದಲ್ಲ ಸರ್, ಮಾತಾಡೋದಲ್ಲ, ಅದು ತಪ್ಪದು ಮಾತಾಡೋದು.
ಯಾಕೆ ಯಾರಿಗೂ ಹಾಗೆ ಮಾತಾಡ್ಬಾರ್ದು. ಪ್ರತಿಯೊಬ್ಬನಿಗೂ ಆತ್ಮಗೌರವ.
ಆಯ್ತು ಸರ್, ಇದನ್ನ ಡಿ ಸಿ ಸಾಹೇಬ್ರಿಗೆ ಹೇಳಿ
ಅಲ್ಲ, ಅವರು ಭಾಷಣ ದುಡ್ಡು ಕೊಟ್ಟೆ ತಗೊಂಡಿದ್ದಾರೆ ವಿದ್ಯಾರ್ಥಿಗಳು, ಒಂದ್ ನೆನಪಲ್ಲಿ ಇರ್ಲಿ.
ಒಂದು ಗಾಡಿ ಮಾಡ್ಕೊಡ್ತೀನಿ ಸರ್.
ಓಕೆ, ಯೋಚನೆ ಮಾಡಿ.
ಇಮಿಡಿಯೇಟ್
ಓಕೆ,
ಸರ್ ಗಾಡಿ ಐತೆ ಸರ್ ಬಸ್ ಸ್ಟ್ಯಾಂಡ್.
ಅದನ್ನ ಜವಾಬ್ದಾರಿ ತಗೊಂಡು ಮಾಡುವಂತ ಕೆಲಸ ತಮ್ಮದಿದೆ ಸರ್.
ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಆಗಬೇಕು ಅಂತೇಳಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಇವತ್ತೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತಿಂದ ಬೆಳಿಗ್ಗೆ ಮೂರು ಟ್ರಿಪ್ಪು ಮತ್ತು ಸಂಜೆ ಮೂರು ಟ್ರಿಪ್ಪು ಡಿಪ್ಲೊಮಾ ಕಾಲೇಜಿಗೆ ಬಸ್ ಬಿಡ್ತಕ್ಕಂಥ ವ್ಯವಸ್ಥೆ ಇವತ್ತಿಂದ ಆರಂಭ ಮಾಡ್ತಾ ಇದ್ದೀವಿ. ಅದೇ ಬ್ಯಾರಿಕೇಡ್ ಹಾಕಬೇಕು ಅಂತ ಹೇಳಿದರೆ ಪೊಲೀಸ್ ಇಲಾಖೆಗೂ ಇವತ್ತೇ ಸೂಚನೆ ಕೊಟ್ಟಿದ್ದೀನಿ, ಬ್ಯಾರಿಕೇಡ್ ಇವತ್ತೇ ಹಾಕಬೇಕು ಅಂತೇಳಿ. ಎಲ್ಲದಕ್ಕಿಂತ ಹೆಚ್ಚು ಡ್ರೈವರ್ ಕಂಡಕ್ಟರ್ಗಳು ವಿದ್ಯಾರ್ಥಿಗಳಿಗೆ ಗೌರವಯುತವಾಗಿ ಸೌಜನ್ಯದಿಂದ ಮಾತನಾಡ್ತಕ್ಕಂಥ ಪರಿಪಾಠವನ್ನು ಬೆಳೆಸಿಕೊಳ್ಳುವ, ಸಾರ್ವಜನಿಕರ ಜೊತೆ ಉತ್ತಮ ಸಂಬಂಧ ಇಟ್ಕೊಳ್ಳದೆ ಹೋದರೆ, ಉತ್ತಮ ಮಾತನಾಡ್ತಕ್ಕಂಥ ಪದ್ಧತಿಯನ್ನು ರೂಢಿಸ್ಕೊಳ್ಳದೆ ಹೋದರೆ ಸಮಸ್ಯೆಗಳಿಗೆ ಮತ್ತಷ್ಟು ಪರಿಹಾರ ಸಿಗ್ತಕ್ಕಂಥದ್ದು ಕಷ್ಟ ಸಾಧ್ಯ ಆಗುತ್ತೆ. ಜೊತೆಗೆ ಸಿರ್ಸಿ ಸಮಸ್ಯೆಗಳೇ ಆಗೋದಿಲ್ಲ. ಸಿರ್ಸಿ ಡಿಪೋ ಕೂಡ ಇವತ್ತೇ ಸೂಚನೆ ಕೊಡ್ತೀನಿ. ಹಿಂಗೆ ಡಿ ಸಿ ಕಡೆ ಮಾತಾಡಿ ಸಿರ್ಸಿ ಶ್ರೀನಿವಾಸ ಎರಡೂ ಒಟ್ಟಾಗಿ ವಿದ್ಯಾರ್ಥಿ ಸಮುದಾಯಕ್ಕೆ ತೊಂದರೆ ಆಗದಂತೆ ಕ್ರಮವನ್ನು ತೆಗೆದುಕೊಳ್ತಕ್ಕಂಥ ಸರ್ಕಾರ
ಸರ್, ಆ ಕಟ್ಟಡ ಒಂದು ನೀರು ಹೋಗಿ ಹೆಚ್ಚು ಕಡಿಮೆ ತಾವು ನೋಡಿರ್ಬೋದು, ನಾಳೆ ವಿದ್ಯಾರ್ಥಿಗಳ ಪ್ರಾಣಕ್ಕೂ ಅಪಾಯ ಇದೆ. ಹಾ, ಅದನ್ನ ಒಂದ್ ಸ್ವಲ್ಪ ಸರಿ ಮಾಡ್ಕೋಬೇಕು ಎಲ್ಲ ಸೇರಿ. ಹಾ, ನೋಡಿ ಅದನ್ನ ಗಮನ ಹರಿಸ್ಬೇಕು ಸರ್ ತಾವು ದಯವಿಟ್ಟು. ಜಿಂದಾಬಾದ್ ಜಿಂದಾಬಾದ್. ಮತ್ತೇನು ಅಖಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಶಿರಸಿ ವಿಭಾಗದಿಂದ ಕಳೆದ ಹಿಂದೆ ಆರು ತಿಂಗಳ ಹಿಂದೆ ನಾವೊಂದು ಸ್ಟ್ರೈಕ್ ಅನ್ನು ಮಾಡಿದ್ವಿ. ವಿದ್ಯಾರ್ಥಿ ಡಿಪ್ಲೊಮಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಇಲ್ಲ ಅಂತ ಹೇಳ್ಕೊಂಡು ಆರು ತಿಂಗಳ ಹಿಂದೆ ಮನವಿಯನ್ನ ಮಾಡಿದ್ವಿ. ಆ ಸಮಯದಲ್ಲಿ ಉಪ ತಹಶೀಲ್ದಾರರು ಹಾಗೂ ಏನು ಕರ್ನಾಟಕ ಸಾರಿಗೆ ಸಂಸ್ಥೆಯ ಕೆಲವು ಅಧಿಕಾರಿಗಳು ಬಂದು ಒಂದು ರೈಟಿಂಗ್ ಅಲ್ಲಿ ಒಂದು ಲೆಟರ್ ಅನ್ನ ಕೊಟ್ಟಿದ್ರು. ಆರು ತಿಂಗಳ ಹಿಂದೆ ನಾವು ಬಸ್ಸನ್ನು ಇಲ್ಲಿ ನಿಲುಗಡೆ ಮಾಡ್ತೀವಿ ಹಾಗೂ ಬ್ಯಾರಿಕೇಡ್ ಅನ್ನ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತೇಳಿ. ಆರು ತಿಂಗಳಾದ್ರೂ ಕೂಡ ಯಾವುದೇ ವ್ಯವಸ್ಥೆಯನ್ನ ಸಂಸ್ಥೆಯವರು ಮಾಡಿಲ್ಲ ಹಾಗೂ ಸರ್ಕಾರ ಕೂಡ ಮಾಡಿರ್ಲಿಲ್ಲ. ಮೊನ್ನೆ ಮನವಿ ಕೊಟ್ಟಿದ್ವಿ, ಪೊಲೀಸ್ ಠಾಣೆಗೆ ತೆರಳಿ ನಮ್ಮ ಸಿ ಪಿ ಐ ಅವರು ತಾನು ಮಾತಾಡಿ ಅದನ್ನ ಸಾಲ್ವ್ ಮಾಡ್ಕೊಡ್ತೀನಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ತಡ್ಕೋಬೇಕಂತ ಇನ್ನು ಆರು ದಿನದ ಹಿಂದೆ ಹೇಳಿದ್ವಿ. ನಾವು ಆರು ದಿನದ ಗಡುವನ್ನು ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಆರು ದಿನ ಕಳೆದ್ರು ಕೂಡ ಕಾಲೇಜಿಗೆ ಯಾವುದೇ ಬಸ್ಸಿನ ವ್ಯವಸ್ಥೆಯನ್ನ ಮಾಡಿಲ್ಲ. ಹಳ್ಳಿಯಿಂದ ಬರುವಂತ ವಿದ್ಯಾರ್ಥಿಗಳು ಏನಿದ್ರು ಅವರು ಬಸ್ಸನ್ನು ತಪ್ಪಿಸ್ಕೊಂಡು ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಮುಂಡಗೋಡಿನಲ್ಲಿ ಆಗಿತ್ತು. ಇಂಥ ಸಂದರ್ಭವನ್ನು ಅರಿತಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಎಲ್ಲರೂ ಹಿರಿಯರು ಕುತ್ಕೊಂಡು ನಾವೊಂದು ನಿರ್ಧಾರಕ್ಕೆ ಬಂದ್ವಿ. ಒಂದು ಸ್ಟ್ರೈಕನ್ನು ಮಾಡೋಣ, ಹೆದ್ದಾರಿಯನ್ನ ತಡೆ ಮಾಡಿ ಬಸ್ಸನ್ನು ಬಂದ್ ಮಾಡುವ ಅಂತ ಹೇಳಿದಾಗ ಶಾಸಕರಾದಂಥ ಶಿವರಾಮ ಹೆಬ್ಬಾರ್ ಹಾಗೂ ನಮ್ಮ ಪಾಟೀಲ್ ಸರ್ ಅವರು ಕೂಡ ಇಲ್ಲಿ ಬಂದು ವಿದ್ಯಾರ್ಥಿಗಳಿಗೆ ತಾವು ಇನ್ ಮುಂದೆ ಏನಾದ್ರು ಅದ್ ಮುಂದೆ ನಿಂತು ಮಾಡಿಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಆದ್ರೆ ಇವತ್ತು ನಮಗೆ ಎಲ್ಲ ಬಡ ಮಕ್ಕಳುಗಳಿದ್ದೇವೆ, ಏನು ರಾಜಕಾರಣಿಗಳ ಮಕ್ಕಳು ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಪಾಲಿಟೆಕ್ನಿಕಲ್ ಕಾಲೇಜಲ್ಲಿ ಓದುವಂತ ವಿದ್ಯಾರ್ಥಿಗಳು ಬಡವರ ಮಕ್ಕಳಾಗಿದ್ದು, ರೈತರು ಹಾಗೂ ಕೂಲಿ ಕಾರ್ಮಿಕರ ಮಕ್ಕಳೇ ಹೆಚ್ಚಿದ್ದು, ಇವರಿಗೆ ಬಸ್ ಇಲ್ಲದೆ ಇಲ್ಲಿ ಕಾಲೇಜಿಗೆ ವ್ಯಾಸಂಗಕ್ಕೆ ಬರೋದು ತುಂಬಾ ಕಷ್ಟ ಆಗ್ತದೆ. ಹೆಣ್ಮಕ್ಳು ಕಿಲೋಮೀಟರ್ ಗಟ್ಟಲೆ ಹಳ್ಳಿಗಳಿಗೆ ನಡ್ಕೊಂಡು ಹೋಗುವಂತ ಪ್ರಸಂಗ ಇದ್ರು ಕೂಡ ಕಣ್ಣೆತ್ತ ಇಲ್ಲ ಸರ್ಕಾರ ಅನ್ನೋದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಒತ್ತಾಗಿದೆ. ಇವತ್ತು ಶಾಸಕರೇ ಖುದ್ದಾಗಿ ಬಂದು ನಮ್ಮ ಒಂದು ಸ್ಟ್ರೈಕಿಗೆ ತಾವು ಬಸ್ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಆಗಿ ಇವತ್ತು ಸಂಜೆಯಿಂದ ಅಥವಾ ಈ ಹೊತ್ತಿಂದ ಬಸ್ ಹೊರಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ಗೆ ಮುತ್ತಿಗೆಯನ್ನ ಹಾಕಿ ಅಹೋರಾತ್ರಿ ಧರಣಿಯನ್ನ ಮಾಡ್ತೇವೆ. ಏನೇ ಆಗ್ಲಿ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಯಾವಾಗಲೂ ವಿದ್ಯಾರ್ಥಿಗಳ ಜೊತೆ ನಿಂತಿದೆ, ಮುಂದೆ ಕೂಡ ನಿಲ್ತದೆ. ಈ ರೀತಿ ಸಮಸ್ಯೆಗಳು ಯಾವುದೇ ವಿದ್ಯಾರ್ಥಿಗೂ ಕೂಡ ಆಗಬಾರ್ದು. ಒಬ್ಬ ವಿದ್ಯಾರ್ಥಿ ಓದಿದರೆ ದೇಶ ಪ್ರಗತಿಯತ್ತ ಸಾಗ್ತದೆ ಅಂತೇಳಿ ಸರ್ಕಾರ ಬಾರಿ ಬಾಯಿ ಮಾತಲ್ಲಿ ಹೇಳುವಂತ ಕೆಲಸವನ್ನು ಇವತ್ತು ಮಾಡಬಾರ್ದು. ಅದನ್ನ ನಿಂತು ಪ್ರೂವ್ ಮಾಡುವಂತ ಅಧಿಕಾರದಲ್ಲಿರುವಂತ ಅಧಿಕಾರಿಗಳಿರ್ಬೋದು, ಶಾಸಕರು ಇರ್ಬೋದು, ಈ ಸಚಿವರು ಇರ್ಬೋದು. ಸಚಿವರಂತೂ ಸಮಸ್ಯೆಯನ್ನು ಉತ್ತರ ಕನ್ನಡದ ಸಚಿವರು ಯಾರಿದ್ದಾರೆ ಸಮಸ್ಯೆಯನ್ನು ಹೇಳಲಿಕ್ಕೆ ಫೋನ್ ಮಾಡಿದ್ರೆ ಫೋನ್ ಸಮೇತ ತೆಗೆಯುವುದಿಲ್ಲ ಅಂತ ವ್ಯವಸ್ಥೆ. ಪಿ ಎಗಳ ಫೋನ್ ಎತ್ತಿ ಉಡಾಪೆ ಮಾತನಾಡ್ತಾರೆ. ಸಚಿವ ಮಂಕಾಳ ವೈದ್ಯರಿಗೆ ನಾನು ಇಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ, ದಯವಿಟ್ಟು ಉತ್ತರ ಕನ್ನಡ ಭಾಗದ ಮಕ್ಕಳ ಸಮಸ್ಯೆಗಳನ್ನ ಕೇಳ್ರಿ. ನೀವೆಲ್ಲೋ ಭಟ್ಕಳಕ್ಕೆ ಹೊನ್ನಾವರಕ್ಕೆ ಸೀಮಿತವಾಗುವಂತ ಕೆಲಸವನ್ನು ಮಾಡಬೇಡ್ರಿ. ಮುಂಡಗೋಡು, ಶಿರಸಿ ಈ ರೀತಿ ಯಾವ್ಯಾವ ತಾಲೂಕುಗಳಿವೆ ಅಂತ ತಾಲೂಕಲ್ಲಿರುವ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸಬೇಕಾಗಿರೋ ತಮ್ಮ ಕರ್ತವ್ಯ. ತಾವು ಭಟ್ಕಳಕ್ಕೆ ಮಾತ್ರ ಶಾಸ ಶಾಸಕರಲ್ಲ ಅಥವಾ ಸಚಿವರಲ್ಲ. ಶಿರಸಿ, ಮುಂಡಗೋಡು ಏನ್ ತಾಲೂಕುಗಳು ತಮ್ಮ ಅಂಡರಲ್ಲಿ ಬರ್ತದೆ ಅದಕ್ಕೆ ಕೂಡ ಸಚಿವರಾಗಿದ್ದೀರಿ. ತಮ್ಮದೇ ಒಂದು ವಿದ್ಯಾಸಂಸ್ಥೆ ಇದೆ, ಅದಕ್ಕೆ ಹತ್ತು ಬಸ್ಗಳನ್ನು ನೀವು ಮಾಡ್ಕೊಂತೀರಿ. ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರದ ಬಸ್ ಬಿಡ್ಲಿಕ್ಕೆ ಸಮಸ್ಯೆ ಯಾಕಾಗ್ತಾ ಇದೆ ನಿಮ್ಗೆ ಇವತ್ತು? ಅದನ್ನ ಕೇಳಬೇಕಾದಂತ ಸ್ಥಾನದಲ್ಲಿತ್ತು ನೀವು ಕೇಳಬೇಕು, ಸರ್ಕಾರಕ್ಕೆ ಮನವಿಯನ್ನು ಮಾಡಬೇಕು, ಸದನದಲ್ಲಿ ಅದ್ರ ಬಗ್ಗೆ ಮಾತನಾಡಬೇಕು. ತಾವು ಯಾವುದೇ ರೀತಿ ಕಾಳಜಿಯನ್ನು ವಹಿಸದೆ ನಾನು ಭಟ್ಕಳ ಹೊನ್ನಾವರಕ್ಕೆ ಸೀಮಿತ ಅನ್ನೋದನ್ನ ಇಟ್ಕೊಂಡು ಕೆಲಸವನ್ನು ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಎಲ್ಲ ವಿದ್ಯಾರ್ಥಿ ಪರಿಷತ್ತಿನ ಮುಖಂಡರೇ, ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಸಾಲ್ಗಾಂವ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ತಾಂತ್ರಿಕ ಶಿಕ್ಷಣ ಸಂಸ್ಥೆಯನ್ನ ನಾವೇ ಮಾಡಿದ್ದು. ಆ ಜಾಗ ಸಹಿತ ನಮ್ಮೊಬ್ಬ ರೈತಿಂದಾಗಿತ್ತು. ರೈತಗೆ ಹೇಳಿಕೊಂಡು ಪರ್ಯಾಯ ಅವಂಗ ಜಮೀನು ಕೊಟ್ಟು ಅಲ್ಲಿ ಕಾಲೇಜ್ ಕಟ್ಟತಕ್ಕಂಥ ವ್ಯವಸ್ಥೆಯನ್ನ ನಾವು ಶ್ರೀಯುತ ಹೆಬ್ಬಾರ್ ಅವರು, ಆರ್ ವಿ ದೇಶಪಾಂಡೆ ಅವರು ಕೂಡಿ ಆ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ್ವಿ. ಶಿಕ್ಷಣ ಸಂಸ್ಥೆ ಕಟ್ಟಿದ ನಿಂತ ವಿದ್ಯಾರ್ಥಿಗಳ ಸಂಖ್ಯೆ ಇವತ್ತು ಹೆಚ್ಚಾಗಿದೆ. ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ. ಅದಕ್ಕೆ ಬೇಕಾದಂತ ಒಂದು ಸಾರಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಡಳಿತ ಮಾಡತಕ್ಕಂಥ ಸರ್ಕಾರ ವಿಫಲವಾಗಿತ್ತು. ಕಳೆದ ಆರು ತಿಂಗಳಿನಿಂದ ನಿಮ್ಮ ಪರಿಷತ್ ಮುಖಾಂತರ ನಾವು ನಿರಂತರ ಹೋರಾಟ ಮಾಡಿದ್ವಿ. ಇದುವರೆಗೆ ಸಹಿತ ಇಲಾಖೆಯವರು ಆ ವ್ಯವಸ್ಥೆಯನ್ನು ಸುಗಮ ಮಾಡಿದ್ದಿಲ್ಲ. ಇವತ್ತಿನ ದಿವಸ ಇಲಾಖೆಯವರು ಇರ್ಬೋದು, ಮಾನ್ಯ ಶಾಸಕರು ಸಹಿತ ನಮ್ಮ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಎರಡು ದಿವಸ ಗಡುವನ್ನು ಕೊಡೋಣ ಅಂತ. ನಾಳಿಂದನೇ ಅದು ಪ್ರಾರಂಭ ಆಗಬೇಕು. ಇಲ್ದಂಗಿದ್ರೆ ನಾವು ನಿಮ್ಮ ಅಧ್ಯಕ್ಷರು, ನಿಮ್ಮ ವಿದ್ಯಾರ್ಥಿಗಳ ಜೊತೆಗಿದ್ದೇವೆ. ನಿರಂತರ ಹೋರಾಟ ಮಾಡಿ ನಿಮ್ಮ ಕಾಲೇಜಿಗೆ ಇರ್ತಕ್ಕಂಥ ಸಾರಿಗೆ ವ್ಯವಸ್ಥೆ ಮಾಡಲಿಕ್ಕೆ ನಾವು ಬದ್ಧರಿದ್ದೇವೆ. ನಾನು ನಾಳೆ ಇಷ್ಟೊತ್ತಿಗೆ ವಿಧಾನಸೌಧದಲ್ಲಿ ಇರ್ತೇನೆ. ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ ಸಹಿತ ಈ ವಿಚಾರವನ್ನು ಹೇಳಿ ಆದಷ್ಟು ಬೇಗನೆ ಈ ಸಾರಿಗೆ ವ್ಯವಸ್ಥೆ ಸುಗಮವಾಗಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನಿಮ್ಮ ವಿದ್ಯಾರ್ಥಿಗೆ ಭರವಸೆ ಕೊಡ್ತಾ ಇದ್ದೇನೆ. ತಾವೆಲ್ಲ ಬಹಳ ಆದರ್ಶ ಕುಟುಂಬದಲ್ಲಿ ಹುಟ್ಟಿದಂತ ವಿದ್ಯಾರ್ಥಿಗಳು. ನಮಗೆ ಗದ್ದಲ, ಸ್ಟ್ರೈಕು, ಹೊಡೆದಾಟ, ಬಡದಾಟ ಬೇಡ. ಶಾಂತಿಯುತವಾಗಿ ನಾವು ಹೋರಾಟ ಮಾಡಿದ್ದೇವೆ. ನಿಮ್ಮ ಬೇಡಿಕೆ ಈಡೇರ್ತದಂತಕ್ಕಂಥ ನೂರಕ್ಕೆ ನೂರು ಭರವಸೆ ನಮ್ಮೆಲ್ಲರಿಗೆ ಬಂದಿದ್ದದ. ಹಾಗಾಗಿ ನೀವು ಶಾಂತ ರೀತಿಯಿಂದ ನಿಮ್ಮ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸದಲ್ಲಿ ತೊಡಗಬೇಕಂತೇಳಿ ನೀವು ನಮ್ರವಾಗಿ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ರೀತಿಯನ್ನ ಮಾಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಪತ್ರಿಕೆಯವರು ಕೂಡ ಇದನ್ನು ಬಿಂಬಿಸಿ, ದಯವಿಟ್ಟು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ, ತಾವು ಕೂಡ ಒಂದು ದೇಶದ ಅತಿ ದೊಡ್ಡ ಶಕ್ತಿ ಪತ್ರಿಕೆ, ದಯವಿಟ್ಟು ಇದನ್ನ ಎಲ್ಲ ಪತ್ರಿಕೆಗಳಲ್ಲಿ ಬರುವಂತ ರೀತಿ ಮಾಡಿ, ಶಾಸಕರಿಗೆ ಸಚಿವರಿಗೆ ಎಲ್ಲ ಒಂದ್ ಸ್ವಲ್ಪ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಮಾಡಿ. ಎಲ್ಲೋ ಒಂದ್ ಕಡೆ ವಿದ್ಯಾರ್ಥಿಗಳು ಹಿಂದುಳಿದ್ ಬಿಟ್ರೆ ದೇಶನೇ ಹಿಂದುಳಿಯುವಂತ ಸ್ಥಿತಿ ಇವತ್ತಿದೆ. ಎಲ್ಲರೂ ಓದ್ತಾ ಇರುವಂತ ವಿದ್ಯಾರ್ಥಿಗಳು ಬಡ ಕುಟುಂಬದಿಂದ ಬರುವಂತವ್ರು ಇದ್ದಾರೆ. ಅವರಿಗೆ ದಯವಿಟ್ಟು ನಾವು ಕೇಳ್ತಾ ಇದ್ದೇವೆ, ದಯವಿಟ್ಟು ಸರ್ಕಾರಕ್ಕೆ ಮನವಿಯನ್ನ ಈ ಮುಖಾಂತರ ಮಾಡ್ತಾ ಇದ್ದೇವೆ, ಪತ್ರಿಕೆಯವರ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೇವೆ ಹಾಗೂ ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮನವಿಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ಬಡ ವಿದ್ಯಾರ್ಥಿಗಳು ಓಡಾಡುವಂತಹ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಹಾಗೂ ಕಾಲೇಜು ಕಟ್ಟಡ ಶೀತಲಾವಸ್ಥೆಯಲ್ಲಿ ಇದೆ. ನಾಳೆ ಯಾವುದೇ ಒಂದು ವಿದ್ಯಾರ್ಥಿಗೆ ಸಮಸ್ಯೆ ಆದ್ರೂ ಅವನ ತಂದೆ ತಾಯಿ ಕಷ್ಟಪಟ್ಟು ಅವನನ್ನು ಸಾಕಿರ್ತಾರೆ, ಅವನೊಂದು ದೇಶಕ್ಕೆ ಆಸ್ತಿ ಆಗಬೇಕು ಬಿಟ್ರೆ ಅವನಿಗೆ ಅವನಿಗೆ ಒಂದು ಅಧೋಗತಿ ಬರಬಾರ್ದು. ಇವತ್ತು ಆ ರೀತಿಯಲ್ಲಿ ಹೇಳ್ಕೊಂಡು ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಪತ್ರಿಕೆ ಬಂಧುಗಳು ಏನು ಮುಂಡಗೋಡು ವಿಭಾಗದಲ್ಲಿ ಯಾರು ಪತ್ರಿಕೆಯವರು ಇದ್ದೀರಿ, ಅವರಿಗೆಲ್ಲರಿಗೂ ಕೂಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮನವಿಯನ್ನ ಮಾಡ್ತಾ ಇದೆ, ಇದನ್ನ ತಲುಪಿಸುವಂತಹ ಕೆಲಸವನ್ನ ಮಾಡಿ.
ನಿಮ್ಮ ಮಕ್ಕಳ ಬೇಡಿಕೆಯನ್ನು ಪ್ರಾಮಾಣಿಕವಾಗಿ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಇದನ್ನ ಈಡೇರಿಸಿಕೊಡ್ರಿ. ಪುನಃ ಮತ್ತೆ ಸ್ಟ್ರೈಕ್ ಆಗದಂಗೆ ನೀವು ನೋಡ್ಕೊಡ್ರಿ. ಒಂದಾನ ಮೇಲೆ ಆಗದಂಗಿದ್ರೆ ನಾವು ಅವ್ರ ಜೊತೆ ಬಿದ್ದುಕೊಂಡು ಈ ಉಗ್ರವಾದ ಹೋರಾಟವನ್ನ ನಾವು ಮಾಡ್ಬೇಕಾಗ್ತದೆ.
ಸರ್ ನೋಡ್ರಿ, ಆರು ತಿಂಗಳಿಂದ ಬಸ್ ನಿಲ್ಸಕ್ ಒಂದು ಸ್ಟ್ರೈಕ್ ಮಾಡಿದ್ವಿ.
ನೀವೇನ್ ಹೇಳ್ತೀರಿ ಹೇಳಿ.